ದೀಪಾಗೆ ಕೊನೆಗೂ ಪ್ರಪೋಸ್ ಮಾಡೇ ಬಿಟ್ಟ ಚಿರು. ಚಿರುನ ಅಪ್ಪಿ ಒಪ್ಕೊಂಡು ಅಳ್ತಿದ್ದಾಳೆ ದೀಪ. ಹೌದು, ನಾಳೆ ಬರೋ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ಅಂದರೆ, ಚಿರು ಆಫೀಸ್ ವರ್ಕ್ ಮೇಲೆ ಮುಳುಗು ಹೋಗಿರ್ತಾನೆ. ಆಗ ದೀಪ ಮೆತ್ತಗೆ ಪ್ರೀತಿಯಿಂದ ಬಂದ್ಬಿಟ್ಟು ಚಿರು ಫೋನ್ನ ಎತ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಚಿರು, ರೀ ನನ್ನ ಫೋನ್ನ ಯಾಕೆ ನೀವು ಹೀಗೆ ಕದ್ದು ಮುಚ್ಚಿ ತೊಗೊತಾ ಇದ್ದೀರಾ, ಇದರಲ್ಲಿ ಏನ್ರಿ ಕೆಲಸ, ನನ್ನ ಪರ್ಮಿಷನ್ ಇಲ್ದಿರ ಹೇಗೆ ತೊಗೋತಿದ್ದೀರಾ ಅಂತ ಕೇಳ್ತಾನೆ. ಆಗ ದೀಪ, ಹಸ್ಬೆಂಡು ನೀವು ಮಾತ್ರ ನನ್ನ ಫೋನ್ನ ಯಾವಾಗ ಬೇಕೋ ಅವಾಗ ತೊಗೋಬೋದಲ್ವಾ, ನಿಮಗೆ ಒಂಥರ ನ್ಯಾಯ ಆದರೆ ನಮಗೆ ಇನ್ನೊಂಥರ ನ್ಯಾಯ ಇರುತ್ತಲ್ವಾ, ಇದು ಮೋಸ ಹಾಗೆ ಹಿಂಗೆ ಅಂತೆಲ್ಲ ಅಳೋಕ್ಕೆ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಗ ಚಿರು, ಹೋಗಲಿ ಬಿಡಿ, ಈಗ ನನ್ನ ಫೋನ್ ಏನಕ್ಕೆ ನಿಮಗೆ, ಏನು ಬೇಕಿತ್ತು ಇದರಲ್ಲಿ ಅಂತ ಹೇಳಿದಾಗ, ನೀವು ನನಗೇನೋ ಹೊಸದಾಗಿ ಪ್ರೀತಿಯಿಂದ ಮೆಸೇಜ್ ಕಳಿಸಿದ್ದೀರಂತಲ್ಲ, ಅದನ್ನ ನೋಡಬೇಕು, ನಾನು ತಕ್ಕೊಡಿ ಅಂತ ಹೇಳ್ತಾಳೆ. ಆಗ ಚಿರು ಅವನ ಫೋನಲ್ಲಿ ಆ ಮೆಸೇಜ್ನ ಬರೀ ಓಪನ್ ಮಾಡೋದಲ್ಲ, ಅದನ್ನು ಅವನೇ ಟೈಪ್ ಮಾಡಿ ಕಳಿಸಿರೋದ್ರಿಂದ ಅವನೇ ತನ್ನ ಮನಸಾರೆ ಅದನ್ನು ಓದೋಕ್ಕೆ ಶುರು ಮಾಡ್ತಾನೆ. ದೀಪಾ ಅವರೇ, ನೀವು ನನ್ನ ಜೀವನದಲ್ಲಿ ಬಂದಾಗಲಿಂದ ಎಲ್ಲ ಪಾಸಿಟಿವ್ ಆಗಿ ಬದಲಾವಣೆಗಳಾಗಿವೆ. ನಿಮ್ಮನ್ನು ಎಷ್ಟು ಹಚ್ಕೊಂಡಿದ್ದೀನಿ ಅಂದರೆ ಅದು ಎಷ್ಟು ಹಚ್ಕೊಂಡಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ಒಂದು ಕ್ಷಣ ನನ್ನ ಕಣ್ಣೆದುರುಗಡೆ ಕಾಣಲಿಲ್ಲ ಅಂದರೆ ದೀಪಾ ಅವರೆಲ್ಲೋದ್ರು, ಏನು ಮಾಡ್ತಿದ್ದಾರೆ, ಏನಾಗಿದೆ ಅವ್ರಿಗೆ ಅಂತ ಯೋಚನೆ ಆಗುತ್ತೆ ನನಗೆ. ನೀವು ಇಲ್ದಿರ ನನ್ನ ಫೀಲಿಂಗ್ಸ್ನ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇದಿಷ್ಟೇ ಹೇಳದೇ ಇರೋದು, ಇನ್ನು ಮುಂದಕ್ಕೆ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಚಿರು ಹೇಳಕ್ಕೆ ಹೋಗೋವಾಗ ದೀಪ ಚಿರು ಬಾಯಿ ಮುಚ್ಚಿಬಿಟ್ಟು ಅಪ್ಕೊಂಡ್ಬಿಡ್ತಾಳೆ. ಇದಿಷ್ಟು ನಾಳೆ ಸಂಚಿಕೆನ ವಾಹಿನಿ ರಿಲೀಸ್ ಮಾಡಿದೆ. ಇನ್ನೊಂದು ಕಡೆ ಸುಕನ್ಯಾಗೆ ತನ್ನ ಮಗಳು ಕವನ ಬಗ್ಗೆ ಲೈಟಾಗಿ ಅನುಮಾನ ಅನ್ನೋದು ಮೂಡ್ತಾ ಶುರುವಾಗೋಗಿದೆ. ಎಲ್ಲ ಹೊಸ ರೀತಿಯಲ್ಲಿ ತಿರುವುಗಳನ್ನ ಪಡ್ಕೋತಾ ಇದೆ. ಇನ್ನೊಂದೆಡೆ ನೋಡೋದಾದರೆ ಸೌಂದರ್ಯ ಚಿರುಗೆ ಅಂತ ಇನ್ನೊಂದು ಮದುವೆನೇ ಮಾಡ್ಸೋಕೆ ಕೊಟ್ಟಿದ್ದಾಳೆ. ಚಿರು ನಿಜವಾಗ್ಲೂ ಅದನ್ನ ಮೊದಲನೇ ಪ್ರೀತಿಯಾಗಿರೋ ದೀಪನ ಬಿಟ್ಕೊಡ್ತಾನ ಅಥವಾ ಇನ್ನೊಂದು ಮದುವೆ ಬೇಕು ಅಂತ ಸೌಂದರ್ಯವತಿನ ಮದುವೆ ಆಗ್ತಾನ ಗೊತ್ತಿಲ್ಲ. ಇದೆಲ್ಲದಕ್ಕೂ ನೆಕ್ಸ್ಟ್ ವಿಡಿಯೋದಲ್ಲೇ ಒಂದು ಆನ್ಸರ್ ಸಿಗುತ್ತೆ. ಅಲ್ಲಿವರೆಗೂ ನಾನು ನೀವು ಇಬ್ಬರು ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಲೇಬೇಕಲ್ವ. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.